ತುಂಬ ಜನ ನಮ್ಮದು date of birth ಇಲ್ಲ, ಜಾತಕ ಬರ್ಸಿಲ್ಲ, ನಮ್ಮ ಮನೇಲಿ ಡೇಟೇ ಬರ್ದಿಟ್ಟಿಲ್ಲ ನಮ್ಮ ತಂದೆ ತಾಯಿ ಆಗಿನ ಕಾಲಕ್ಕೆ ಅಂತ ಹೇಳ್ತಾರೆ. ನನ್ನ ಜ್ಞಾನಕ್ಕೆ ನಾನು ಹೇಳೋದೇನಂತಂದರೆ, ಈ ಪ್ರಪಂಚದಲ್ಲಿ ಅರ್ಧ ಜನಕ್ಕೆ ಡೇಟ್ ಆಫ್ ಬರ್ತೆ ಬರ್ದಿಟ್ಟಿರಲ್ಲ.
ಹೌದು.
ಎಲ್ಲರೂ ಯಾವುದೋ ಒಂದು ಡೇಟಲ್ಲಿ ಹುಟ್ಟಿರ್ತಾರೆ, ಬಟ್ ತಂದೆ ತಾಯಿ ಬರ್ದಿಟ್ಟಿರಲ್ಲ ಮನೆಗಳಲ್ಲಿ. ನನ್ನ ಜ್ಞಾನಕ್ಕೆ ಯಾವುದೇ date of birth ಏನು ಬೇಕಾಗಿಲ್ಲ. Date of birth ಇರೋರಿಗೆ ಕೊಟ್ಟರೆ ಇನ್ನು ಮಿಕ್ಕಿದವರೆಲ್ಲ ಎಲ್ಲಿ ಹೋಗ್ಬೇಕು? ಅವ್ರಿಗೆ ಯಾರಿಗೂ ಒಳ್ಳೇದಾಗೋದು ಬೇಡವಾ?
ಹೌದು. ಹ್ಞೂ.
ಅದರಿಂದ ನನ್ನ ಜ್ಞಾನಕ್ಕೆ ಯಾವ date of birth ಏನು ಬೇಕಾಗಿಲ್ಲ. ನಾನು ಕೊಡೋ ಪರಿಹಾರಗಳೆಲ್ಲ ಮಾಡಿಕೊಂಡ್ರೆ ಕಣ್ಮುಂದೆ ರಿಸಲ್ಟ್ ಸಿಗುತ್ತೆ.
ಕಾರ್ ತಗೊಂಡೆ ಹೊಸ್ದೇನೆ, ಅವರೇ ನಂಬರ್ ಕೊಟ್ರು, ಅವ್ರ ನಂಬರೇ ತಗೊಂಡೆ.
ಓಕೆ ಓಕೆ ಓಕೆ. ಹ್ಞೂ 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 ಹ್ಞೂ
ಆಮೇಲೆ ಮನೆ ಕಟ್ಸಕ್ಕೆ ಇವತ್ತು ಪ್ಲಿಂತ್ ಹಾಕಿಸಿದ್ದೆ, ಕಾಂಕ್ರೀಟ್ ನಡೀತಿತ್ತು, ಹಂಗಾಗಿ ಎತ್ತಕ್ಕಾಗ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ನಾನು ಉತ್ಪ್ರೇಕ್ಷೆಗೆ ಮಾತಾಡ್ತಾ ಇಲ್ಲ, ನನ್ನ ಆದ ಅನುಭವನೇ ಮಾತ್ರ ಹಂಚ್ಕೋತಾ ಇದ್ದೀನಿ.
ಹ್ಞೂ. ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ.
ಸೊ ramesh sharma ಅವ್ರ ಕಡೆಯಿಂದ ಮತ್ತೊಬ್ಬರು ಒಳ್ಳೇದಾಗೈತೆ, ಮಾತಾಡಿಸ್ತಾ ಇದ್ದೀನಿ.
ಹಲೋ,
ಸರ್ ನಮಸ್ಕಾರ,
ನಮಸ್ಕಾರ ಸರ್, ಮಾತಾಡಿ.
ಆರಾಮಿದ್ದೀರಾ? ಆರಾಮಿದ್ದೀರಾ?
ಚೆನ್ನಾಗಿದ್ದೀನಿ ಸರ್, ನೀವು ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀವಿ ಸರ್.
ಹೇಳಿ ಸರ್. ನಿಮ್ Swadesh Media ದಿಂದ ನೋಡೇನೆ ನಾನು ಸ್ವಾಮಿನ ಲಿಂಕ್
ಸರ್ ಈಗ ಒಳ್ಳೇದಾಯಿತು. ಏನೆಲ್ಲ ಒಳ್ಳೇದಾಯಿತು ನೀವು ramesh sharma ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಆದಮೇಲೆ?
ಸರ್. ನನಗೆ ಏನಂದ್ರೆ ಒಂದು ಮೊಬೈಲ್ ನಂಬರು ಕೇಳಿದೆ.
ಹ್ಞೂ ಹ್ಞೂ ಹೇಳಿ, ಕೇಳಿಸ್ತಾ ಐತೆ, ಹೇಳಿ ಸರ್.
ಹಲೋ, ಅದೇ ಮೊಬೈಲ್ ನಂಬರು ಮತ್ತೆ ಗಾಡಿ ನಂಬರ್ನ ಚೇಂಜ್ ಮಾಡಿಕೊಟ್ರು.
ಹ್ಞೂ ಹ್ಞೂ ಹ್ಞೂ
ಗಾಡಿ ಫಸ್ಟ್ ಮೊಬೈಲ್ ನಂಬರ್ನ ಬದಲಾಯಿಸ್ಕೊಳ್ಳಿ ಅಂದ್ರು.
ಹ್ಞೂ.
ಮೊಬೈಲ್ ನಂಬರ್ ಬದಲಾಯಿಸ್ಕೊಂಡಾದ್ಮೇಲೆ ಗಾಡಿ ಫಸ್ಟ್ ಗಾಡಿ ನಂಬರ್ ತೋರಿಸ್ದೆ, ಗಾಡಿ ನಂಬರು ಚೇಂಜ್ ಮಾಡ್ಬಿಡಿ ಅಂದ್ರು.
Okay okay.
ನಾನು ಆಗಸ್ಟ್ ಅಲ್ಲಿ ಅವ್ರ ಹತ್ರ ಸಲಹೆ ತಗೊಂಡೆ,
ಹ್ಞೂ
ಗಾಡಿನ ಚೇಂಜ್ ಮಾಡ್ಬಿಟ್ಟೆ.
ಹ್ಞೂ
ಬೈಕ್ ನ ವಸ್ತು ತಗೊಂಡು ಅವ್ರ ಹತ್ರನೇ ನಂಬರ್ ತಗೊಂಡೆ.
ಹ್ಞೂ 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 ಹ್ಞೂ.
ಆಮೇಲೆ ಆಲ್ರೆಡಿ ಈ ತಿಂಗಳಲ್ಲಿ ಕಾರು ತಗೊಂಡೆ.
ಸೂಪರ್. ಹ್ಞೂ.
ಆಮೇಲೆ ಈಗ ಮನೆ ಕಟ್ಟಿಸ್ತಾ ಇದ್ದೀನಿ, ಪ್ಲಿಂತ್ ಹಾಕ್ತಾ ಇದ್ದೀನಿ, ಗುರುಗಳು ಫೋನ್ ಮಾಡಿದಾಗ ಕಾಂಕ್ರೀಟ್ ಹಾಕ್ತಾ ಇದ್ದೀನಿ.
<laughs> ಓಕೆ, ತುಂಬ development ಕೆಲಸಗಳನ್ನ ಮಾಡ್ತಾ ಇದ್ದೀರಾ.
ಖಂಡಿತವಾಗ್ಲು ಅವ್ರು ಕೆಲವೊಂದು ಸಲಹೆ ಕೊಡ್ತಾರೆ, ಅವನ್ನೆಲ್ಲ ಅನುಸರಣೆ ಮಾಡ್ಬೇಕು.
ಓಕೆ. ಹ್ಞೂ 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 ಹ್ಞೂ
ಇಂಥವ್ರು ನಮ್ಗೆ ಸಲಹೆ ಕೊಡೋದೆ, ಇಂಥವ್ರು ನಮ್ಗೆ ಕೊಟ್ರಲ್ಲ ಇಂಥ ಸಲಹೆ, ನಾವು ಅವ್ರನ್ನ ಸ್ಮರಿಸ್ಬೇಕು ದೇವ್ರ ರೀತಿ.
ಹ್ಞೂ ಹ್ಞೂ. <laughs> ಒಳ್ಳೇದಾಗಲಿ.
ಏನ್ ಹೇಳಿ?
ಓಕೆ ಓಕೆ. ಅಂದರೆ ನಿಮ್ಗೆ ಅಷ್ಟೊಂದು ಚೇಂಜಸ್ ಆಗೈತೆ ಲೈಫು.
ಚೇಂಜಸ್ ಆಗಿದೆ. ಅವ್ರು ಕೆಲವೊಂದು ಪೂಜೆಗಳು ಹೇಳಿದ್ರು, ಅದನ್ನ ಅನುಕರಣೆ ಮಾಡ್ಕೊಂಡ್ ಬರ್ತಾ ಇದ್ದೀನಿ.
ಹ್ಞೂ ಹ್ಞೂ
ಕೆಲವು ಪೂಜೆ ಪುನಸ್ಕಾರಗಳು ಹೇಳ್ಕೊಟ್ರು, ಅದನ್ನ ಅನುಕರಣೆ ಮಾಡ್ಕೊಂಡ್ ಬರ್ತಾ ಇದ್ದೀನಿ.
ಹ್ಞೂ ಹ್ಞೂ ಹ್ಞೂ.
ಹಂಗಾಗಿ ನಾನು ಈಗ ಮನೆ ಕಟ್ಸಕ್ಕೂನು ಪ್ರಯತ್ನ ಮಾಡಿದ್ದೀನಿ, ಗುರುಗಳಿಗೆ ಹೇಳಿಲ್ಲ
ಓಕೆ, ಒಳ್ಳೇದಾಗಲಿ.
ಸರ್. ತಮ್ಮ ಹೆಸರು?
ಸೊ ಅರವಿಂದ್ ಅಂತ.
ನಿಮ್ಮ ಹೆಸರು? ಅರವಿಂದ್.
ಅರವಿಂದ್, ಹಾಂ.
ನಾ ನಿಮ್ದು ಒಂದು ಬಿಡಲ್ಲ ಎಪಿಸೋಡ್ಗಳು, ಖಂಡಿತವಾಗ್ಲು.
ಓಕೆ. ಸೊ ಏನು ತೊಂದರೆ ಇತ್ತು ಸರ್ ನಿಮ್ಮ ರಮೇಶ್ ಅವ್ರನ್ನ ಸಂಪರ್ಕ ಮಾಡೋಕ್ಕೆ ಮೊದಲು?
ಏನ್ ಹೇಳಿ ಸರ್? ನನಗೆ ಕೆಲವು ಫೈನಾನ್ಸ್ ಮಾಡ್ತಿದ್ದೆ ನಾನು.
ಹ್ಞೂ
ಫೈನಾನ್ಸ್ ಮಾಡಿದ್ರು ಕೆಲವೊಂದೆಲ್ಲ ಸ್ಟ್ರಕ್ ಆಗಿ, ಮತ್ತೆ ನನಗೆ ಬೈಕ್ ತಗೊಂಡಿದ್ದೆ.
ಹ್ಞೂ. ಓಕೆ.
ಆ ಬೈಕ್ ಇಂದ ನನಗೆ ಯಾವಾಗ ಬೈಕ್ ಬಂತು, ಆ ಬೈಕ್ ಇಂದ ಆ ನಂಬರ್ ಇಂದ ಸ್ವಲ್ಪ ಆಕ್ಸಿಡೆಂಟು, ಆರೋಗ್ಯ ಎಲ್ಲ ಇದಾಯ್ತು.
ಹ್ಞೂ ಹ್ಞೂ ಹ್ಞೂ
ಫಸ್ಟ್ ನೀವು ಈ ಬೈಕ್ ನ ಕಳಿಸ್ಬಿಡಿ, ನೀವು ಇಟ್ಕೋಬೇಡಿ ಅಂತ ಅಂದ್ರು ನಂಬರ್ನ.
ಹ್ಞೂ ಹ್ಞೂ ಹ್ಞೂ.
ಅದನ್ನ ಆ ಕ್ಷಣದಲ್ಲೇನೆ ನಾನು ವಿತಿನ್ 15 ಡೇಸ್ ಒಳಗೆ ಕೊಟ್ಬಿಟ್ಟೆ.
ಓಕೆ ಓಕೆ ಹಾಂ.
ಆಮೇಲೆ ಅವ್ರು ಕೊಟ್ಟ ನಂಬರ್ಗಳನ್ನ mobile, car number, bike number ಎಲ್ಲ ಅವ್ರ ಸಲಹೆ ಅಂತೆ ನಡ್ಕೊಂಡು ಹೋಯ್ತಾ ಇದ್ದೀನಿ.
ಹ್ಞೂ ಹ್ಞೂ ಹ್ಞೂ.
ಎಲ್ಲ ದೇವ್ರು ಒಳ್ಳೇದ್ ಮಾಡಿದೆ. ಪಾಪ ಅವ್ರನ್ನ ನಾವು ಸ್ಮರಣೆ ಮಾಡ್ಕೋಬೇಕು, ರಮೇಶ್ ಅವ್ರನ್ನ, ಸ್ವಾಮೀಜಿಗಳನ್ನ.
ಓಕೆ. ಹ್ಞೂ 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 ಹ್ಞೂ. ಸೊ ಈಗ ಎಷ್ಟು ದಿವಸ ಆಯಿತು ನೀವು ಪರಿಹಾರ ಪಡೆದು?
ಸರ್, ನಾನ್ ಬರೀ ಆಗಸ್ಟ್ ಅಲ್ಲಿ ತಗೊಂಡಿದ್ದಷ್ಟೇ.
ಹ್ಞೂ.
ಆಗಸ್ಟ್ ಅಲ್ಲಿ ತಗೊಂಡು ಅಷ್ಟೇ ಅಷ್ಟೇ, 4 ಮಂತ್ಸ್.
4 ತಿಂಗಳು, ಈಗ 4-5 ತಿಂಗಳಷ್ಟೇ. ಹ್ಞೂ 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 ಹ್ಞೂ
ಆಗಸ್ಟ್ ಅಲ್ಲಿ ನಾನು ಬೈಕ್ ನ ಚೇಂಜ್ ಮಾಡ್ಬಿಟ್ಟೆ.
ಹ್ಞೂ.
ನಾನು ಆಮೇಲೆ ಗುರುಗಳಿಗೆ ನಿನ್ನೆ ಈಗ ಡಿಸೆಂಬರ್ ಅಲ್ಲಿ ಒಂದು ಕಾರ್ ತಗೊಂಡೆ ಹೊಸ್ತೇನೆ.
Okay okay okay.
ಅವರೇ ನಂಬರ್ ಕೊಟ್ರು, ಅವ್ರ ನಂಬರೇ ತಗೊಂಡೆ.
ಹ್ಞೂ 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 ಹ್ಞೂ
ಆಮೇಲೆ ಮನೆ ಕಟ್ಸಕ್ಕೆ ಇವತ್ತು ಪ್ಲಿಂತ್ ಹಾಕಿಸಿದ್ದೆ, ಕಾಂಕ್ರೀಟ್ ನಡೀತಿತ್ತು, ಹಂಗಾಗಿ ಎತ್ತಕ್ಕಾಗ್ಲಿಲ್ಲ.
ಹ್ಞೂ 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 ಹ್ಞೂ. ಇರಲಿ, ಒಂದು ರೀತಿ ಚೇಂಜಸ್, ತುಂಬ ಚೇಂಜಸ್ ಆಗೈತಲ್ಲ ಲೈಫಲ್ಲಿ.
ಖಂಡಿತವಾಗ್ಲೂ ಗುರುಗಳೇ, ಅವ್ರ ಸಲಹೆ ತಗೊಂಡ್ರೆ, ನಾನು ಉತ್ಪ್ರೇಕ್ಷೆಗೆ ಮಾತಾಡ್ತಾ ಇಲ್ಲ, ನನ್ನ ಆದ ಅನುಭವನೇ ಮಾತ್ರ ಹಂಚ್ಕೋತಾ ಇದ್ದೀನಿ.
ಹಾಂ ಹಾಂ. ಹ್ಞೂ. ತುಂಬ ಒಳ್ಳೆಯದಾಯಿತು. ಯಾಕಂದರೆ ಇವಾಗ ನಿಮಗೆ ನೀವು ಆ ಪಡ್ಕೊಂಡಿರೋ ಅನುಭವನ ಮತ್ತೊಬ್ರಿಗೆ ಶೇರ್ ಮಾಡಿದ್ರೆ ಅದು ಮತ್ತೊಬ್ರಿಗೆ ಯಾರಿಗಾದರೂ ಒಂದು ಒಳ್ಳೇದಾಗಲಿ ಅಂತ.
ಏನ್ ಹೇಳಿ? ಖಂಡಿತ ದೇವ್ರು ಒಳ್ಳೇದ್ ಮಾಡ್ಲಿ. ಈಗ ನಮ್ಮಂಗೇನೇನೆ ಹಲವಾರು ಜನ ಪ್ರಾಬ್ಲಮ್ ಅಲ್ಲಿ ಇದ್ದಾಗ, ತೊಂದ್ರೆಲಿ ಇದ್ದಾಗ ಅವ್ರ ಸಲಹೆ ತಗೊಂಡು ಮುಂದುವರಿಯೋದು ಸೂಕ್ತ.
ಹ್ಞೂ ಹ್ಞೂ. ಸೊ ಈಗ ಓಕೆ, ಇವೆಲ್ಲ ಅಭಿವೃದ್ಧಿ ನಡೀತಾ ಇದೆ. ನಿಮ್ಮದು ಬಿಸ್ನೆಸ್ ಹೆಂಗೆ ನಡೀತಾ ಇದೆ?
ಬಿಸ್ನೆಸ್ ಚೆನ್ನಾಗಿ ನಡೀತೈತೆ ಸರ್.
ಓಕೆ ಓಕೆ. ಮನೆ ವಾತಾವರಣ?
ಮನೆ ವಾತಾವರಣನೂ ಚೆನ್ನಾಗಿದೆ.
ಹ್ಞೂ ಹ್ಞೂ
ಮಗ ಫೈನಾನ್ಸ್ ಮಾಡ್ತಾನೆ, ಮಗಳಿಗೆ ಮದುವೆ ಆಗಿದೆ.
ಹ್ಞೂ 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 ಹ್ಞೂ
ಹಂಗಾಗಿ ವೆಲ್ ಅಂಡ್ ಗುಡ್. ಅಂದ್ರೆ ಅವ್ರ ಸಲಹೆ ತಗೊಂಡಿರೋದ್ರಿಂದ ಖಂಡಿತವಾಗ್ಲೂ ಒಳ್ಳೇದು.
ಹ್ಞೂ ಹ್ಞೂ ಹ್ಞೂ
ಬಟ್ ಇವರು ಕೊಡೋ ಅಂತ ಸಲಹೆಗಳು, ಪೂಜೆಗಳು ಅವನ್ನೆಲ್ಲ ಅನುಕರಣೆ ಮಾಡ್ಕೊಂಡ್ ಬರ್ಬೇಕು.
ಹ್ಞೂ ಹ್ಞೂ. ಸೂಪರ್ ಸರ್, ಒಳ್ಳೇದಾಗಲಿ.
ಖಂಡಿತ.
ತುಂಬ ಚೇಂಜಸ್ ಆಗೈತೆ ಜೀವನ.
Thank you Arvind ಅವ್ರೆ.
ಸೊ ಇನ್ನೊಂದಷ್ಟು ಜನಕ್ಕೆ ನೀವು ಸಜೆಷನ್ ಮಾಡಿ.
ಖಂಡಿತ ಖಂಡಿತ
ಸೊ ನಿಮ್ಮ ಸ್ನೇಹಿತರು ಕೂಡ ನಿಮ್ಮ ಥರನೇ ಚೇಂಜಸ್ ಆಗಲಿ ಲೈಫಲ್ಲಿ.
ಖಂಡಿತ. ಅದನ್ನ ನಾನು ಮಾತಾಡಿರೋದ್ನ ನನ್ಗೊಂದು ಇದು ಕಳಿಸ್ಕೊಡಿ ಬೇಕಾದ್ರೆ.
ಹಾಂ, ಬರುತ್ತೆ, ವಿಡಿಯೋದಲ್ಲಿ ಬರುತ್ತೆ.
ಹಾ, ಆಯ್ತು ಆಯ್ತು.
ಓಕೆ ಓಕೆ, ನಮಸ್ಕಾರ ಸರ್, ನಮಸ್ಕಾರ. ಓಕೆ. ಹಾಂ. ಸೊ ಪರವಾಗಿಲ್ಲ, ಇವರು 4-5 ತಿಂಗಳಲ್ಲೇ ತುಂಬ ಅಭಿವೃದ್ಧಿ. ಏನು ವಿಚಾರಕ್ಕೋಸ್ಕರ ಅವರು ನಿಮ್ಮನ್ನು ಸಂಪರ್ಕ ಮಾಡಿದರು?
ಸರ್, ಅವರು ಫಸ್ಟು ನಾವು ಫೈನಾನ್ಸ್ ಮಾಡ್ತೀವಿ ಅಂತ ಫೋನ್ ಮಾಡಿದರು.
ಹ್ಞೂ
ನಾನು ಅವ್ರದ್ದು, ನನಗೆ ಯಾರೇ ಫೋನ್ ಮಾಡಿದ್ರು ಒಂದು ನಿಮಿಷಕ್ಕೆ ಗೊತ್ತಾಗುತ್ತೆ ಅವ್ರದ್ದು ಏನೇ ಸಮಸ್ಯೆ ಇದ್ದರು.
ಹ್ಞೂ
ಎಲ್ಲಿ ಫೈನಾನ್ಸ್ ಮಾಡ್ತಾಯಿದ್ದೀರಾ ಸರ್? ಫೈನಾನ್ಸ್ ಮಾಡ್ತೀನಿ ಅಂತೀರಾ, ತುಂಬ ನೀವೇ ಕಷ್ಟಕ್ಕೆ ಸಿಕ್ಕಾಕೊಂಡ್ಬಿಟ್ಟಿದ್ರೆ, ಬರೋ ಅಮೌಂಟ್ಗಳೇ ಬರ್ತಾಯಿಲ್ಲ, ನಿಮಗೆ ತುಂಬ ಪ್ರಾಬ್ಲಮಲ್ಲಿ ಸಿಕ್ಕಾಕೊಂಡಿದ್ದೀರಾ ನೀವು ಅಂದೆ.
ಹ್ಞೂ ಹ್ಞೂ
ಆಮೇಲೆ ಹೌದು ಸ್ವಾಮಿ ಅಂದರು. ಸರಿ, ಒಂದು ಜಾತಕಕ್ಕೆ ಒಂದು ಅಪಾಯಿಂಟ್ಮೆಂಟ್ ತೊಗೊಳ್ಳಿ, ನಾನು ಅದನ್ನು ಸರಿ ಮಾಡಿಕೊಡ್ತೀನಿ ಅಂತ ಹೇಳಿದೆ.
ಹ್ಞೂ
ನೋಡಿದ್ರೆ ಅವ್ರ ಮನೆಯಲ್ಲಿ ಬೈಕ್ ನಂಬರ್ ಕೆಟ್ಬಿಟ್ಟಿದೆ.
ಹ್ಞೂ
ಅದು ನಾನು ಹೇಳಿದೆ ಯಾವಾಗಲೇ, ನಾನು ಕಳೆದ ಎಪಿಸೋಡ್ಗಳಲ್ಲೆಲ್ಲ ಹೇಳಿದೆ, ಒಳ್ಳೆ ನಂಬರ್ ಇದ್ದರೆ ಒಳ್ಳೆಯದೇ ಆಗುತ್ತೆ. ನಾವು ಕಾರ್ ನಂಬರು, ಮೊಬೈಲ್ ನಂಬರು, ಗಾಡಿ ನಂಬರ್ ಯಾವುದೇ ಇದ್ರೂ ಒಳ್ಳೆ ಫಲ ಇದ್ದರೆ ನಮ್ಗೆ ಯಾವತ್ತೂ ಒಳ್ಳೆಯದೇ ಆಗುತ್ತೆ. ಕೆಟ್ಟ ಫಲ ಇದ್ದರೆ ಅದು ಎಂಥ ದೊಡ್ಡ ವ್ಯಕ್ತಿನೇ ಆಗಲಿ ಅದು ಕೆಳಗಡೆ ಬಂದೇ ಬರ್ತಾರೆ. ಅದು ಒಂದು ಸತಿ ಕೆಳಗಡೆ ಹಾಕಿ ತುಳಿಯಿತು ಅಂದರೆ ಮತ್ತೆ ಮೇಲೆ ಎದ್ದೊಳಕ್ಕಾಗಲ್ಲ. ಅಷ್ಟೊತ್ತಿಗೆ ನಮ್ಮ ಜೀವನ ಅರ್ಧ ಮುಗ್ದೋಗಿರುತ್ತೆ. ಮತ್ತು ಯಾರು ಒಳ್ಳೆ ಪರಿಪೂರ್ಣವಾಗಿ ಪರಿಹಾರ ಕೊಡೋ ಜ್ಯೋತಿಷಿಗಳನ್ನ ಹುಡ್ಕೋಷ್ಟೊತ್ತಿಗೆ ಅವ್ರ ಜೀವನ ಮುಗ್ದೋಗ್ಬಿಟ್ಟಿರುತ್ತೆ. ಯಾರು ಸರಿಯಾಗಿ ಸಜೆಷನ್ ಕೊಡೋಕ್ಕಾಗಲ್ಲ. ಯಾಕಂದರೆ ಕೆಲವೊಂದು ಪರಿಹಾರಗಳು ಕೆಲವೊಂದು ಮನುಷ್ಯನ ಬೇಸಿಕ್ ಪ್ರಾಬ್ಲಮ್ನ ಕಂಡುಹಿಡಿಯೋಕ್ಕೆ ಈ ಭಾರತ ದೇಶದಲ್ಲಿ ಬೆರಳೆಣಿಕೆ ಅಷ್ಟು ಜನಕ್ಕೆ ಗೊತ್ತಿರೋದು. ಅದರಲ್ಲಿ ನಾನು ಒಬ್ಬ ಹಂಗಂತ ಹೆಮ್ಮೆಯಿಂದ ಹೇಳ್ಕೊಳ್ತಾ ಇದ್ದೀನಿ. ತುಂಬ ಜನಕ್ಕೆ ಪರಿಹಾರ ಕೊಟ್ಟಿದ್ದೀನಿ. ಈ ಬೇಸಿಕ್ ಪ್ರಾಬ್ಲಮ್ನ ಕಂಡುಹಿಡ್ದೆ ಅವ್ರಿಗೆ ಪರಿಹಾರ ಕೊಡಬೇಕೇ ವಿನಃ ಯಾವುದೋ ಒಂದು ಪರಿಹಾರ ಕೊಟ್ವಿ, ಇದು ತುಂಬ ಜನ ಹೇಳ್ತಾ ಇರ್ತಾರೆ, ನಾವು ತುಂಬ ಕಡೆ ಹೋಗಿದ್ದೀವಿ, ದೊಡ್ಡ ದೊಡ್ಡ ಜ್ಯೋತಿಷಿಗಳನ್ನ ಮೀಟ್ ಮಾಡಿದ್ದೀವಿ, ನಮಗೆಲ್ಲೂ ಒಳ್ಳೇದಾಗಿಲ್ಲ ಅಂತ. ಅವ್ರು ಕೊಡೋ ಪರಿಹಾರಗಳು ದೇವರು ಎಲ್ಲರಿಗೂ ಒಂದೇ ಜ್ಞಾನ ಕೊಟ್ಟಿರಲ್ಲ ಜ್ಯೋತಿಷಿಗಳಿಗೆ. ನನಗೆ ಒಂದು ಥರ ಜ್ಞಾನ ಕೊಟ್ಟಿದ್ರೆ ಇನ್ನೊಬ್ರಿಗೆ ಇನ್ನೊಂದು ಥರ ಜ್ಞಾನ ಕೊಟ್ಟಿರ್ತಾರೆ. ಒಬ್ಬೊಬ್ರು ದಾರಿ, ಒಂದು ಊರಿಗೆ ಹೋಗೋಕೆ 10 ದಾರಿ ಇದೆ ಇರೋ ಥರನೇ ಒಬ್ಬೊಬ್ರು ಒಂದೊಂದು ವೇಲಿ ಹೋಗ್ತಾ ಇರ್ತಾರೆ, ಒಬ್ಬೊಬ್ರು ಒಂದೊಂದು ಥರ ಪರಿಹಾರಗಳು ಕೊಡ್ತಾ ಇರ್ತವೆ. ನಾವು ಈ ಟಾಪ್ ಟು ಬಾಟಮ್ ಚೆಕ್ ಮಾಡ್ತೀವಿ, ಬೇಸಿಕ್ಕಿಂದಾನೇ ಚೆಕ್ ಮಾಡ್ಬಿಡ್ತೀನಿ. ಯಾಕೆ ಇವ್ರಿಗೆ ನೋಡಿ, ಒಂದು ಮೊಬೈಲ್ ಗಾಡಿ ನಂಬರಿಂದನೇ ಅವ್ರಿಗೆ ತೊಂದರೆ ಆಗ್ತಾ ಇತ್ತು. ಒಂದು ಟೂ ವೀಲರ್ ತೊಗೊಂಬಂದರು, ಆ ಗಾಡಿ ನಂಬರು ಹೆಂಗಿತ್ತು ಅಂದರೆ ಅಂಥ ಕೆಟ್ಟ ನಂಬರ್ ಅದು. ನಾನು ಆವಾಗಲೇ ಕಳೆದ ಎಪಿಸೋಡಲ್ಲಿ ಹೇಳಿದೆ, RTOದಲ್ಲಿ ಹೋಗ್ಬಿಟ್ರೆ ಎಲ್ಲ ಒಳ್ಳೊಳ್ಳೆ ನಂಬರ್ಗಳನ್ನ ಮೊದಲೇ ಬುಕ್ ಮಾಡ್ಕೊಂಬಿಟ್ಟಿರ್ತಾರೆ. ಎಲ್ಲ ವೇಸ್ಟೇಜ್, ಕಸದ ಬುಟ್ಟಿಗೆ ಬಿಸಾಕೋ ನಂಬರ್ಗಳೇ ಸಿಗೋದಲ್ಲಿ. ಫ್ರೀಯಾಗಿ ಬರೋ ನಂಬರ್ಗಳೆಲ್ಲ ಅವೇ. ಯಾರಿಗೋ 100ಕ್ಕೊಬ್ರಿಗೆ ದೇವ್ರ ಅನುಕೂಲ ಮಾಡಿದ್ರೆ ಒಂದು ಒಳ್ಳೆ ನಂಬರ್ ಸಿಗ್ಬೋದು. ಈಗ 1ರಿಂದ 10,000ವರೆಗೂ ಒಂದು ಸೀರಿಯಲ್ ನಂಬರ್ ಬಿಡ್ತಾರೆ RTOದಲ್ಲಿ. ಅದರಲ್ಲಿ 90 ಭಾಗ ಮೊದಲೇ ಬುಕ್ ಮಾಡ್ಕೊಂಬಿಟ್ಟಿರ್ತಾರೆ. ಇನ್ನು ಉಳಿದಿರೋದು ಇನ್ನು 100 ಭಾಗ ಬಂದ್ಬಿಟ್ಟು ಅವೆಲ್ಲ ಬಿಸಾಕೋ ನಂಬರ್ಗಳು. ಎಷ್ಟೋ ಜನಕ್ಕೆ ನಂಬರ್ ಕೆಟ್ಟ ಮೇಲೆ ಜೀವನ ಕೆಟ್ಬಿಟ್ಟಿರುತ್ತೆ. ಕೋಟ್ಯಾಧಿಪತಿಗಳೆಲ್ಲ ಝೀರೋ ಬ್ಯಾಲೆನ್ಸಿಗೆ ಬಂದ್ಬಿಟ್ಟಿರ್ತಾರೆ. ನಾನು ನೋಡಿದ ರಾಜಕಾರಣಿಗಳಲ್ಲಿ ತುಂಬ ಜನ ಒಂದು ಕಾಲದಲ್ಲಿ ನಾನು ತುಂಬ ದೊಡ್ಡ ವ್ಯಕ್ತಿ ಇದ್ದು, ನನ್ನ ಹತ್ರ ಸಾವಿರಾರು ಕೋಟಿ ಇತ್ತು, ಇವತ್ತು ನೋಡಿದ್ರೆ ಝೀರೋ ಬ್ಯಾಲೆನ್ಸಿಗೆ ಬಂದಿದ್ದು. ಅವ್ರು ಯೂಸ್ ಮಾಡೋ ಕಾರ್ ನಂಬರು, ಮೊಬೈಲ್ ನಂಬರ್ಗಳು ಕೆಟ್ಟಿರುತ್ತೆ. ಅದು ಯಾವತ್ತಿದ್ರೂ ಕೆಟ್ಟ ಫಲ ಇದ್ದರೆ, ದಶಾಭುಕ್ತಿ ಚೆನ್ನಾಗಿದ್ದಾಗ ಯಾರು ಏನೇ ಮಾಡಿದ್ರು ಏನೂ ಆಗೋದಿಲ್ಲ, ಒಳ್ಳೇದಾಗೇ ಆಗುತ್ತೆ. ಒಂದು ನಮ್ಮದು ಜಾತಕದಲ್ಲಿ ದಶಾಭುಕ್ತಿ, ಒಳ್ಳೆ ದಶಾಭುಕ್ತಿ ನಡೆದಾಗ ನಮ್ಮ ಜೀವನದ ಬಾಗಿಲುಗಳೆಲ್ಲ ಓಪನ್ ಆಗುತ್ತೆ. ಆ ದಶಾಭುಕ್ತಿ ಎಷ್ಟು ದಿವಸ ಇರುತ್ತೆ, ಒಂದೊಂದು ದಶೆಗೆ ಒಂದೊಂದು ಭುಕ್ತಿಗೆ ಎಷ್ಟು ವರ್ಷ ಎಷ್ಟು ದಿನ ಅಂತ ಟೈಮ್ ಇರುತ್ತೆ. ಆ ಟೈಮ್ ಮುಗಿದ ಮೇಲೆ ಅವರು ಡೌನ್ ಆಗೇ ಆಗ್ತಾರೆ. ಅದಕ್ಕೆ ಬಿಫೋರ್ ಆಗಿ ಏನು ಮಾಡ್ಬೇಕಂದ್ರೆ ಯಾರಾದರೂ ಗೊತ್ತಿರೋ ಜ್ಯೋತಿಷಿಗಳನ್ನ ನೋಡಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅದಕ್ಕೆ ಒಳ್ಳೆ ಪರಿಹಾರ ತಿಳ್ಕೊಂಡು, ಈಗ ನಾಳೆ ಬೆಳಗ್ಗೆ ನಮ್ಗೊಂದು ಕಾಯಿಲೆ ಬರ್ತಾ ಇದೆ ಅಂತ ನಮಗೆ ಬಿಫೋರ್ ಆಗೇ ಗೊತ್ತಾದರೆ ನಾವೇನು ಮಾಡ್ತೀವಿ, ಮೊದಲೇ ಪ್ರಿಕಾಷನ್ ತೊಗೊಂಡ್ಬಿಡ್ತೀವಿ. ಯಾವುದೋ ಒಳ್ಳೆ ಡಾಕ್ಟ್ರ್ ಹತ್ರ ಹೋಗ್ತೀವೋ ಇಲ್ಲ ಯಾವುದೋ ಒಂದು ಮೆಡಿಸಿನ್ ತೊಗೊಳ್ತೀವೋ, ಅದು ನಮ್ಗೆ ಬರ್ದಿದ್ದಂಗೆ ನಾವು ತಡೆಗಟ್ಕೊಳ್ತೀವಿ. ಅದೇ ಥರನೇ ನಮ್ಮ ಜೀವನನೂ ಅಷ್ಟೇ. ಅದರಿಂದ ಇವರು ಅಷ್ಟೇ ಫೋನ್ ಮಾಡಿದರು, ಫೈನಾನ್ಸ್ ಮಾಡ್ತೀನಿ ಸರ್, ಆದ್ರೂ ಏನು ಏಳಿಗೆ ಇಲ್ಲ, ಇವತ್ತರೆಗೂ ಜೀವನದಲ್ಲಿ ತುಂಬ ಫೇಲ್ಯೂರ್ ಆಗಿದ್ದೀನಿ, ನನ್ನ ಮಗನೂ ಮಾಡ್ತಾನೆ ನಾನು ಮಾಡ್ತೀನಿ ಅಂದರು.
ಆಮೇಲೆ ಅವ್ರ ಜೀವನ ಜಾತಕಗಳೆಲ್ಲ ನೋಡಿದ್ರೆ ಮೊಬೈಲ್ ನಂಬರ್ಗಳು ಕೆಟ್ಟಿತ್ತು, ಗಾಡಿ ನಂಬರ್ ಕೆಟ್ಟಿತ್ತು, ತುಂಬ ತೊಂದರೆಗೆ ಸಿಕ್ಕಾಕೊಂಡಿದ್ರು. ಅವ್ರಿಗೆ ಪರಿಪೂರ್ಣ ಪರಿಹಾರ ಕೊಟ್ಟೆ. ಮತ್ತು ಅವ್ರಿಗೂ ನೆಗೆಟಿವ್ ಇತ್ತು, ಪೂಜೆ ಮಾಡಿ ತಾಯ್ತಾ ಎಲ್ಲ ಕೊಟ್ವಿ.
ಹ್ಞೂ
ಇವತ್ತು ಬಿಸ್ನೆಸ್ ತುಂಬ ಚೆನ್ನಾಗಿ ಆಗ್ತಾ ಇದೆ.
ಹ್ಞೂ
ಅವರು ಒಂದು ಮತ್ತೆ ಬೈಕ್ ತೊಗೊಂಡ್ರು. ಮತ್ತು ನಾನು ನಂಬರ್ ನಾನೇ ಫ್ಯಾನ್ಸಿ ನಂಬರ್ ಕೊಟ್ಟೆ ಅವ್ರಿಗೆ.
ಹ್ಞೂ
ಅವ್ರದ್ದು date of birth ಇದ್ದರೂ ಓಕೆ, ಇಲ್ಲ ಅಂದರೂ ಓಕೆ. ನನ್ನ ಜ್ಞಾನಕ್ಕೆ ಈ ಪ್ರಪಂಚದಲ್ಲಿ ತುಂಬ ಜನ ನಮ್ಮದು date of birth ಇಲ್ಲ, ಜಾತಕ ಬರ್ಸಿಲ್ಲ, ನಮ್ಮ ಮನೇಲಿ ಡೇಟೇ ಬರ್ದಿಟ್ಟಿಲ್ಲ ನಮ್ಮ ತಂದೆ ತಾಯಿ ಆಗಿನ ಕಾಲಕ್ಕೆ ಅಂತ ಹೇಳ್ತಾರೆ.
ಹ್ಞೂ
ನನ್ನ ಜ್ಞಾನಕ್ಕೆ ನಾನು ಹೇಳೋದೇನಂತಂದರೆ, ಈ ಪ್ರಪಂಚದಲ್ಲಿ ಅರ್ಧ ಜನಕ್ಕೆ ಡೇಟ್ ಆಫ್ ಬರ್ತೆ ಬರ್ದಿಟ್ಟಿರಲ್ಲ.
ಹೌದು.
ಎಲ್ಲರೂ ಯಾವುದೋ ಒಂದು ಡೇಟಲ್ಲಿ ಹುಟ್ಟಿರ್ತಾರೆ, ಬಟ್ ತಂದೆ ತಾಯಿ ಬರ್ದಿಟ್ಟಿರಲ್ಲ ಮನೆಗಳಲ್ಲಿ.
ಹ್ಞೂ ಹ್ಞೂ
ನನ್ನ ಜ್ಞಾನಕ್ಕೆ ಯಾವುದೇ date of birth ಏನು ಬೇಕಾಗಿಲ್ಲ.
ಹ್ಞೂ ಹ್ಞೂ
ಇದ್ದರೆ ಓಕೆ, ಇಲ್ಲ ಅಂದರೂ ಪರವಾಗಿಲ್ಲ. ಹಂಗಂತ ಇವಾಗ ಅರ್ಧ ಜನಕ್ಕೆ date of birth ಇಲ್ಲ, ನಾವು ಅವ್ರಿಗೆ ಯಾರಿಗೂ ಪರಿಹಾರ ಕೊಡೋದಿರ ಇರೋಕ್ಕಾಗುತ್ತಾ? ಇಲ್ಲಿ ಡೇಟ್ ಆಫ್ ಬರ್ತ್ ಇರೋರಿಗೆ ಕೊಟ್ಟರೆ ಇನ್ನು ಮಿಕ್ಕಿದವರೆಲ್ಲ ಎಲ್ಲಿ ಹೋಗ್ಬೇಕು?
ಕೊಡಬೇಕು.
ಅವ್ರಿಗೆ ಯಾರಿಗೂ ಒಳ್ಳೇದಾಗೋದು ಬೇಡವಾ?
ಹೌದು. ಹ್ಞೂ
ಅದರಿಂದ ನನ್ನ ಜ್ಞಾನಕ್ಕೆ ಯಾವ date of birth ಏನು ಬೇಕಾಗಿಲ್ಲ.
ಹ್ಞೂ
ನಾನು ಹಂಗೆ ಪರಿಹಾರ ಜನರಲ್ ಆಗಿ ಪರಿಹಾರ ಕೊಟ್ಟರೆ ಸಾಕು, ಅದು 100% ಅವರು ನಾನು ಕೊಡೋ ಪರಿಹಾರಗಳೆಲ್ಲ ಮಾಡಿಕೊಂಡ್ರೆ ಕಣ್ಮುಂದೆ ರಿಸಲ್ಟ್ ಸಿಗುತ್ತೆ.
ಸೂಪರ್.
ಮತ್ತು ಇವ್ರಿಗೂ ಅಷ್ಟೇ ತುಂಬ ಒಳ್ಳೆ ಪರಿಹಾರ ಕೊಟ್ಟೆ. ಫೈನಾನ್ಸು ಮತ್ತು ಕಾರ್ ಹೋದ ತಿಂಗಳು ಒಂದು ಕಾರ್ ಬುಕ್ ಮಾಡಿದರು, ಅದು ಕಾರ್ಗೂ ನಾನೇ ನಂಬರ್ ಸಜೆಸ್ಟ್ ಮಾಡಿದೆ.
ಹ್ಞೂ ಹ್ಞೂ
ನಾನು ಕೊಡೋ ನಂಬರ್ಗಳೇನು ಫ್ರೀಯಾಗಿ ಸಿಗೋದಿಲ್ಲ RTOದಲ್ಲಿ, ದುಡ್ಡು ಕಟ್ಟಲೇಬೇಕು. ಬೈಕ್ ನಂಬರ್ಗಾದರೆ 10,000 ರಿಂದ 12,000 ರೂಪಾಯಿ ಆಗುತ್ತೆ.
ಹ್ಞೂ
ಕಾರ್ ನಂಬರ್ ಆದರೆ 25,000ದಿಂದ 1.5 ಲಕ್ಷ, 2 ಲಕ್ಷ, 3 ಲಕ್ಷವರೆಗೂ ಇರುತ್ತೆ.
ಓಕೆ.
ನಾವು ಇವತ್ತೊಂದು 20 ಲಕ್ಷ ಕಾರ್ ತಂದಿದ್ದೀವಿ ಅಂದರೆ ಯಾಕಪ್ಪ ಜ್ಯೋತಿಷಿಗೆ ಒಂದು 3,000ನೋ 2,000ನೋ 10,000ನೋ ಕೊಡಬೇಕು, ಯಾಕೆ ಒಂದು ನಂಬರ್ಗೆ 25,000 50,000 ಕಟ್ಟಬೇಕು?
ಹ್ಞೂ
ದೇವ್ರು ಕೊಟ್ಟಿದ್ದ ನಂಬರ್ ಬರಲಿ ಅಂದರೆ ಆ ದೇವ್ರು ಕೊಟ್ಟಿದ್ದ ನಂಬರ್ ಅಲ್ಲಿ ಕೆಟ್ಟಿದ್ದೇ ಇರುತ್ತೆ.
ಹ್ಞೂ
ನನಗೆ ಗೊತ್ತಿರೋ ಪ್ರಕಾರ 100% ನಾನು ಸತ್ಯ ಹೇಳ್ತಾ ಇದ್ದೀನಿ.
ಹ್ಞೂ
ಯಾಕೆಂದರೆ RTOದಲ್ಲಿ ಒಳ್ಳೊಳ್ಳೆ ನಂಬರ್ಗಳೆಲ್ಲ ದುಡ್ಡು ಕೊಟ್ಟು ಬುಕ್ ಮಾಡ್ಕೊಂಬಿಟ್ಟಿರ್ತಾರೆ ನಮ್ಮಂಥ ಸಜೆಷನ್ ತೊಗೊಂಡು ತೊಗೊಂಡು ತೊಗೊಂಡು. ಯಾಕಂದರೆ ಈಗ ನೋಡಿ, ಹಳೆ ಕಾಲದಲ್ಲಿ RTOದಲ್ಲಿ ನಂಬರ್ ಬರೀ 10,000 20,000 3,000ಕ್ಕೆ ಸಿಗ್ತಾಯಿತ್ತು.
ಹ್ಞೂ
ಇವತ್ತು ಒಂದು ಫ್ಯಾನ್ಸಿ ನಂಬರ್ ಬೇಕಂದರೆ 3 ಲಕ್ಷ ಕಟ್ಟಬೇಕು, 1.5 ಲಕ್ಷ ಕಟ್ಟಬೇಕು.
ಹ್ಞೂ
ಯಾಕಂದರೆ ನಮ್ಮಂಥವ್ರು ಸಜೆಷನ್ ಮಾಡಿ ಮಾಡಿ ಆ ನಂಬರ್ ವ್ಯಾಲ್ಯೂ ಹಂಗೆ ಹೋಗಿರುತ್ತೆ.
ಓಕೆ.
ನಂಬರ್ ಸಿಂಗಲ್ ನಂಬರ್ಗೆಲ್ಲ ನೀವು 2 ಲಕ್ಷ 3 ಲಕ್ಷ ಅನ್ನೋ ನಂಬರ್ 1 ಹೋಗಿ ಕೇಳಿ RTOದಲ್ಲಿ ಎಷ್ಟು ಲಕ್ಷ ಹೇಳ್ತಾರೆ ಕೇಳಿ, ಬಿಟ್ ಮಾಡ್ತಾರೆ, ಅದನ್ನು ಆಕ್ಷನ್ಗೆ ಇಡ್ತಾರೆ.
ಹ್ಞೂ ಹ್ಞೂ
ಕರಿಬೇಕು, ಯಾರು ಹೆಚ್ಚು ಕರೀತಾರೋ ಅವ್ರಿಗೆ ನಂಬರ್ 1 ಕೊಡೋದು. ನಂಬರ್ 2ಗೆ ಸಿಂಗಲ್ ನಂಬರ್ಗಳಿಗೆ ಅತಿ ಹೆಚ್ಚು ವ್ಯಾಲ್ಯೂ ಜಾಸ್ತಿ.
ಹ್ಞೂ
ಆಮೇಲೆ 555, 666, 6666 ನೋಡಿ, ತುಂಬ ರಾಜಕಾರಣಿಗಳು, ತುಂಬ ರಿಚೆಸ್ಟ್ ಪರ್ಸನ್ಗಳೆಲ್ಲ ಅತಿ ಹೆಚ್ಚು ಫ್ಯಾನ್ಸಿ ನಂಬರ್ ಕಾರುಗಳನ್ನ ಯೂಸ್ ಮಾಡ್ತಾರೆ. ಅವ್ರ ಮೊಬೈಲ್ ನಂಬರ್ಗಳು ಕೂಡ ಅಷ್ಟೇ ಅಕ್ಯುರೇಟ್ ಆಗಿರುತ್ತೆ, ತುಂಬ ಒಳ್ಳೆ ನಂಬರ್ ಯೂಸ್ ಮಾಡ್ತಾ ಇರ್ತಾರೆ.
ಹ್ಞೂ ಹ್ಞೂ
ಅದು ರಾಜಕಾರಣಿಗಳ ನಂಬರ್ಗಳನ್ನ, ಅವ್ರ ಪರ್ಸ್ನಲ್ ನಂಬರ್ಗಳನ್ನ ಯಾರಾದರೂ ನಮ್ಮ ವೀಕ್ಷಕರು ಕಲೆಕ್ಟ್ ಮಾಡಿ ನೋಡಬೇಕು.
ಹ್ಞೂ
ಒಬ್ಬ ರಾಜಕಾರಣಿ, ಒಬ್ಬ ಕೋಟ್ಯಾಧಿಪತಿ, ಒಬ್ಬ ಬಿಸ್ನೆಸ್ ಮ್ಯಾನು ಯಾಕೆ ಅವ್ರಿಗೆ ಇಂಪ್ರೂವ್ಮೆಂಟ್ ಆಗ್ತಾ ಇದ್ದಾರೆ, ಅವ್ರದ್ರಲ್ಲಿ ಏನು ಅಂತ ಒಳ್ಳೆ ಇದು ಆಗ್ತಾ ಇದೆ ಅನ್ನೋದನ್ನು ನ್ಯೂಮರಾಲಜಿ ಪ್ರಕಾರ ಈ ಕಲಿಯುಗಕ್ಕೆ ನ್ಯೂಮರಾಲಜಿ 100% ವರ್ಕ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಪೂಜೆ ಪುನಸ್ಕಾರಗಳು ವರ್ಕ್ ಆಗುತ್ತೆ. ಅದನ್ನು ತುಂಬ ತುಂಬ ಇದರಿಂದ ಮಾಡಬೇಕು, ಅವ್ರವ್ರ ಜ್ಞಾನಕ್ಕೆ ಪ್ರಕಾರವಾಗಿ ಅದನ್ನು ಕರೆಕ್ಟಾಗಿ ಮಾಡಿದ್ರೆ ವರ್ಕ್ ಆಗುತ್ತೆ, ಎಲ್ಲನೂ ವರ್ಕ್ ಆಗುತ್ತೆ.
ಹ್ಞೂ
ಬಟ್ ಅದನ್ನು ಕರೆಕ್ಟಾಗಿ ಮಾಡಬೇಕು, ಕರೆಕ್ಟಾಗಿ ಒಳ್ಳೆ ಸಜೆಷನ್ ಕೊಡಬೇಕು. ನಾನು ಕೊಟ್ಟಿರೋ ಸಜೆಷನ್ ಇವ್ರಿಗೆ ತುಂಬ ಒಳ್ಳೆಯದಾಗಿದೆ, ಜೀವನದಲ್ಲಿ ತುಂಬ ಸಕ್ಸಸ್ ಕಂಡಿದ್ದಾರೆ, ಮನೆ ಕೂಡ ಸ್ಟಾರ್ಟ್ ಮಾಡಿದ್ದಾರೆ.
ಸೊ ನಾಲ್ಕೈದು ತಿಂಗಳಲ್ಲಿ ತುಂಬ ಅಭಿವೃದ್ಧಿ ಆಗೈತೆ.
ಮನೆ ಕೂಡ ಒಂದು ಒಳ್ಳೆ ಮನೆ, ಒಂದು ಸುಮಾರು 1 ಕೋಟಿ ರೂಪಾಯಿ ಮೇಲೆ ಮನೆಯೇ ಕಟ್ತಾ ಇದ್ದಾರೆ.
ಸೊ ಒಳ್ಳೇದಾಗಲಿ, ಕಟ್ಟಲಿ.
ತುಂಬ ಒಳ್ಳೆಯದಾಗಿದೆ ಅವ್ರಿಗೆ ಸರ್.
ಸೊ ವೀಕ್ಷಕರೇ, ಯಾಕಂದರೆ ಇವರು parihara 4-5 ತಿಂಗಳಲ್ಲಿ ಹಿಂದೆ ತೊಗೊಂಡಿರೋರು, ಬಟ್ ಇವತ್ತು ಸಾಕಷ್ಟು ಅಭಿವೃದ್ಧಿ ಆಗೈತೆ ಅಂತೇಳಿ ಅವರು ಓಪನ್ ಆಗಿ ಮಾತಾಡ್ತಾವ್ರೆ.
ಹೌದು,
ಒಂದಷ್ಟು ಜನಕ್ಕೆ ನಾನು ಸಜೆಷನ್ ಮಾಡ್ತೀನಿ ಅಂತ ಕೂಡ ಹೇಳ್ತಾವ್ರೆ. ಅಂದರೆ ಬಿದ್ದಿರೋ ಲೈಫು ವಾಪಸ್ ಹೆಂಗಿದು ಅಷ್ಟು ಸಡನ್ನಾಗಿ ಪಿಕಪ್ ಮಾಡೋದು ಕಷ್ಟನೇ. ಬಟ್ ಏನೋ ಒಂದು ರೀತಿಯಲ್ಲಿ ಮ್ಯಾಜಿಕ್ ಆಗೈತೆ. ಅವ್ರ ಜೀವನ ಅವರೇ ನೋಡ್ಕೊಂಡಂಗೆ ತುಂಬ ಲಾಸಲ್ಲಿ ಇದ್ದಿದ್ದು ಪ್ರಾಫಿಟಿಗೆ ಬಂದೈತೆ. ಸೊ ಇವೆಲ್ಲನೂ ಒಂದು ರೀತಿ ಯಾವುದೋ ಒಂದು ಕೆಲಸ ಮಾಡೈತೆ, ಅದು ನಂಬರ್ ಮಾಡ್ತೋ ಇಲ್ಲ ಇನ್ನೇನು ಇವ್ರು ಕೊಟ್ಟಿರೋ ಪರಿಹಾರ ಮಾಡೈತೋ ಗೊತ್ತಿಲ್ಲ. ಬಟ್ ಇಲ್ಲಿ ಒಳ್ಳೇದಂತೂ ಆಗೈತೆ, ಅವರು ತುಂಬ ಹ್ಯಾಪಿಯಿಂದ ಮಾತಾಡವ್ರೆ. ಸೊ ಈ ರೀತಿ ಜೀವನ ಬಂದು ನಾವು ಶ್ರಮ ಪಡ್ತಾ ಇದ್ದೀವಿ, ಕಷ್ಟಪಡ್ತಾ ಇದ್ದೀವಿ, ಯಾವುದೋ ಒಂದು ಬಿಸ್ನೆಸ್ಸು ಇನ್ನೊಂದು ಮಾಡ್ತಾನೆ ಇದ್ದೀವಿ, ಕೆಲಸ ಅಭಿವೃದ್ಧಿ ಆಗ್ತಾ ಇಲ್ಲ, development ಇಲ್ಲ, ಡಲ್ ಆಗ್ತಾ ಇದೆ, ಲಾಸ್ ಆಗ್ತಾ ಇದೆ ಅಂದಾಗ ಅಲ್ಲಿ ಏನೋ ಒಂದು ನಮ್ಮದು ಕೆಟ್ಟಿರುತ್ತೆ, ಅದನ್ನು ಸರಿ ಮಾಡ್ಕೋಬೇಕು ಅಂತ ಅನಿಸುತ್ತೆ. ಸೊ ಅದು ಸರಿ ಆದಮೇಲೆ ಆಟೋಮೆಟಿಕ್ ಪಿಕಪ್ ಆಗುತ್ತೆ, ಲೈಫ್ ಚೇಂಜ್ ಆಗುತ್ತೆ. ಸೊ ಇವುಗಳನ್ನ ನಾವು ಅಬ್ಸರ್ವ್ ಮಾಡಿದಾಗ ಗೊತ್ತಾಗುತ್ತೆ. ಸೊ ಈ ಥರದ್ದು ನೆಕ್ಸ್ಟು ಕೂಡ ramesh sharma ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ ವೀಕ್ಷಕರೇ.